ಶಾಪಿಂಗ್ ಮುಗೀತ್ರಿ. ಮೇಡಮ್ ಅವ್ರ ಎಲ್ಲ ಊರಿಗೆ ಹೊಂಟಾರ, ಊರಿಗೆ ಹೋಗಿ ಶಾಪಿಂಗ್ ಮಾಡತ್ತಾರು.
ನಾ ತಗೊಂಡ್ ಡ್ರೆಸ್ ಮನೆಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ಅಂತ, ಸಖತ್ತೈತಿ ಮಮ್ಮಿ ಅಂತ ಅಂದ.
ಚಲೋ ಐತಿ, ಹಳ್ಳಿ ಸ್ಟೈಲ್ ಒಳಗ ಪಲಾವ್ ಒಗ್ಗರಣೆನ ಮಾಡತ್ತಿ.
ಒಗ್ಗರಣೆನಾ?
ಒಗ್ಗರಣೆ.
ಒಗ್ಗರಣೆ.
ಅಲ್ಲ, 100 ಎಷ್ಟು?
ನೂರಂದ್ರೆ ನೂರ.
ಮಲ್ಟಿ ಕಲರ್ ಐತ್ಲಾ, ಮಲ್ಟಿ ಕಲರ್.
ನಮ್ದು ಹಿಂಗಿದ್ದಾಗ ಪ್ರೋಗ್ರಾಮ್ ಹಿಂಗೆ ಇರ್ತವೆ ನೋಡ್ರಿ. ಏನಾರು ಹೊರಗೆ ಹೋದೈತಂದ್ರೆ ಮಧ್ಯಾಹ್ನ ಮೇಲೆ ಆಗೋದು, ಯಾಕಂದ್ರೆ ವಾಪಸ್ ಬಂದು ಸಂಜೆ ಅಂಗಡಿ ತೆಗಿಯಕ್ಕೆ ಅನುಕೂಲ ಆಗುತ್ತೆ ನಮ್ಗೆ. ಸರಿ ಊಟ ಮಾಡ್ತಿಲ್ಲ, ಹಾಗಾಗಿ ಸೂಪ್ ಮಾಡ್ತೀನಿ ಅಂತೇಳಿ ಮಾಡಿ ಕೊಟ್ರೆ ಇವು ಹಾಕೊಂಡು ಕುಡಿಯತ್ತಾರ ನೋಡ್ರಿ. ಕಮೆಂಟ್ ಹಾಕ್ರಿ ಯಾವ ಡ್ರೆಸ್ ತೊಗೊಂಡಿನ ಅನ್ನೋದು. ಅಷ್ಟು ಡ್ರೆಸ್ ನೋಡಿನಲ್ಲ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರೀ ನಾನು ಈಗ ಟೈಮ್ ಆಗೈತಿ ಕರೆಕ್ಟ್ 12 ಗಂಟೆ ಐತಿ. ನಮ್ಮ ಸುವರ್ಣ ಚಾನಲ್ಯಾಗ ಬೊಂಬಾಟ್ ಭೋಜನ ಐತೈತಿ, ನಮ್ಮ ಮನ್ವಿತನ ಫೇವ್ರೇಟ್ ಶೋ ಹಚ್ಚಂಗೆ ಗೊತ್ತಂದ್ರೆ ಕರೆಕ್ಟ್ 12 ಗಂಟೆ ಆಯ್ತು. ನಾ ಈಗ ಲಾಗ್ ಶುರು ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ಬೆಳಗ್ಗೆ ಇವತ್ತು ಶುಕ್ರವಾರ, ಬೆಳಗಿಂದು ಫುಲ್ ದಿನಕ್ಕಿಂತ ಫುಲ್ ಮಾರ್ನಿಂಗ್ ಫುಲ್ ಬ್ಯುಸಿ ಇರ್ತೀನಿ ನಂದು. ಮೇಲೆ ಹತ್ತಿ ಬರ್ಲೆ ಕೋತಿ, ಇಲ್ಲಿ ಹತ್ತಿ ಬರ್ತಾನೆ. ಹಾಗಾಗಿ ಸ್ನೇಹಿತರೆ ಈಗ ಲಾಗ್ ಶುರು ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ ಅಡುಗೆದೀನಿ, ಏನೇ ಕೆಲಸ ಮಾಡಿಲ್ಲ, ಬೆಳಗ್ಗೆ ನಾಷ್ಟ ಮಾಡ್ಕೊಂಡಿದ್ದಷ್ಟ. ಇಷ್ಟೊತ್ತಾದ ಕ್ಲೀನಿಂಗು, ನೀರು ಹಿಡಿಯೋದು ಅದು ಇದು ಎಲ್ಲ ಮುಗೀತು, ಜಳಕ ಎಲ್ಲ ಆಯಿತು. ಈಗ ಏನಪ್ಪ ಅಂದರೆ ನಾವು ಇದಕ್ಕೆ ಹೊರಗಡೆ ಹೊಂಟೀವ್ರಿ ಸ್ವಲ್ಪ. ಏನಂದ್ರೆ ನಿನ್ನೆ ಲಾಗ್ನಾಗ ಹೇಳಿದ್ನಲ್ಲ ನಾನು, ಹೇಳಿದ್ನಲ್ಲ ತನುಗ ಸ್ವಲ್ಪ ಆರಾಮಿಲ್ಲ ಅಂತೇಳಿ. ನೆಗಡಿ ಆಗೈತ್ರಿ, ಮತ್ತೇನಿಲ್ಲ ನೆಗಡಿ. ಆದ್ರೆ ದಿನವಿಡೀ ಚೆಂದಾಗಿ ಆಟ ಆಡ್ತಿರ್ತಾನ, ಸಂಜೆ ಸ್ವಲ್ಪ ಭಾಳ ಅಂದ್ರೆ ಭಾಳ ಸುಂದಾಗ್ತಾನ್ರಿ. ಥರ ಸುಸ್ತು ಥರ ಹಿಂಗಾಗತ್ತೆ ಏನೋ ಅವ್ನ್ಗೆ. ಹಂಗಾಗಿ ಭಾಳ ಸುಂದ ಇರ್ತಾನ್ರಿ, ಜಾಸ್ತಿ ಆಟ ಆಡೋದಿಲ್ಲ ಭಾಳ. ಹಂಗಂದು ಕಿರಿಕಿರಿನ ಕೊಡಲ್ಲ. ಒಟ್ಟಿನಲ್ಲಿ ದಿನ ಅವ್ರನ್ನ ಹಿಡಿಯೋಕೆ ಸಾಕಾಗುತ್ತೆ. ಹಂಗೆ ಬೈದು ಬೈದು ಇಡ್ತಿರ್ತೀನಿ, ಅಷ್ಟು ಓಡಾಡ್ತಾನೆ, ಅದು ಮಾಡ್ತಿರ್ತಾನೆ. ಆದ್ರೆ ಇವತ್ತು ಹಂಗಿಲ್ಲ, ಭಾಳ ಸುಮ್ಮನೆ ಇರಾಕತ್ತಾನ. ಸುಮ್ಮನೆ ಒಂದು ಕಡೆ ಕುತ್ಕೊಳ್ಳೋದು, ಸ್ವಲ್ಪ ನಾ ಮಾತಾಡ್ಸಿದ್ ಮಾತಾಡೋದು, ಇಲ್ಲ ಮಲ್ಕೊಳ್ಳೋದು ಇಷ್ಟ ಮಾಡತ್ತಾನ. ಹಂಗೆ ಸುಮ್ಮನೆ ಯಾಕೆ ಕಿರಿಕಿರಿ, ಮತ್ತು ಊರಿಗೆ ಹೋದಂದೈತಿ, ಬೇಗ ತೋರ್ಸೋಣ, ಆರಾಮ ಮಾಡ್ಕೊಂಬಿಡೋಣ, ಏನಾರ ಯಾಕಿರಲಿ ಅಂತೇಳಿ ಅಂದ್ಕೊಂಡು ಅವ್ರ ಪಪ್ಪ ಕರ್ಕೊಂಡು ಹೋಗ್ತೀನಿ ಅಂತಂದಾರ. ಮಧ್ಯಾಹ್ನ ಮೇಲೆ ಅಂದರೆ ಈಗಾಗಲೇ 12 ಆಯ್ತಲ್ಲ, 12:30 ಹಾಕೊಂತಾಗಲೇ ಹೋಗ್ಬೇಕು. ಅವ್ರು ಬಂದ್ಬಿಟ್ಲೆ ಊಟ ಮಾಡ್ಕೊಂಡು ಹೋಗ್ತೀವಿ. ನಮ್ದು ಹಿಂಗಿದ್ದಾಗ ಪ್ರೋಗ್ರಾಮ್ ಹಿಂಗೆ ಇರ್ತವೆ ನೋಡ್ರಿ. ಏನಾರು ಹೊರಗೆ ಹೋದೈತಂದ್ರೆ ಮಧ್ಯಾಹ್ನ ಮೇಲೆ ಆಗೋದು, ಯಾಕಂದ್ರೆ ವಾಪಸ್ ಬಂದು ಸಂಜೆ ಅಂಗಡಿ ತೆಗಿಯಕ್ಕೆ ಅನುಕೂಲ ಆಗುತ್ತೆ ನಮ್ಗೆ. ಆಮೇಲೆ ಮಧ್ಯಾಹ್ನ ಮೇಲೆ ಆದ್ರೆ ಡಾಕ್ಟ್ರೂನು ಅಲ್ಲ, ಬೆಳಗಿಂದ ಇದಕ್ಕೆ ಪೇಷಂಟ್ ಎಲ್ಲ ಖಾಲಿಯಾಗಿರ್ತಾವು, ಗದ್ದಲ ಏನು ಇರೋದಿಲ್ಲ, ಬೇಗ ಸಿಗುತ್ತೆ ಅನ್ನೋದು ಒಂದು ಈ ಥರ ಐಡಿಯಾ ಮಾಡಿ ನಾವು ಇನ್ನಿತ ಮಧ್ಯಾಹ್ನ ಮೇಲೆ ಹೋಗಿರ್ತೀವಿ. ಹಂಗಾಗಿ ಟೈಮ್ ಇಲ್ಲ ಜಾಸ್ತಿ, 1 ಗಂಟೆ ಅನ್ನತ್ಲೆ ಬರ್ತೀನಿ ಅಂದಾರ ಅವರು. ಅದಕ್ಕೆ ಬೇಳೆ ಸಾರು ಅನ್ನ ಮಾಡ್ತೀನಿ ರೀ ಅಷ್ಟೆ. ಮತ್ತು ರಾತ್ರಿ ನೋಡೋಣ. ಇವ್ನು ಹಿಂಗೈತೆ ಸ್ವಲ್ಪ ಹಿಂಗೆ ಸುಂದದನ್ನೆಲ್ಲ ಜೋಳದ ಏನು ಮಾಡೋಕೆ ಹೋಗಲ್ಲ ನಾನು, ಯಾಕಂದ್ರೆ ಏನಾದರೂ ನೆಗಡಿ ಸ್ವಲ್ಪ ಲೈಟಾಗಿ ಜ್ವರ ಅಂತ ತೊಗೊಂಡ್ರೆ ಜೋಳದ ಏನು ಕೊಡೋದಿಲ್ಲ ನಮ್ಮ ಕಡೆ. ಹಾಗಾಗಿ ನಾನು ಇವತ್ತು ಮುದ್ದೆ ಅಥವಾ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಎಲ್ಲ ಕ್ಯಾನ್ಸಲ್ ಆಗೈತಿ.
ಮದುವೆ.
ಈಗ ಸದ್ಯಕ್ಕೆ ಅನ್ನ ಸಾರು ಅಷ್ಟೇ ಮಾಡೋದು.
ಇವನಿಗೆ ಯಾವತ್ತು ಬೇಡದಾರ ಇವತ್ತು ಪಾಯಸ ಮಾಡಂತ ನಿಂತನ್ರಿ. ನಮ್ಮ ಮನೆಗೆ ಶಾವಿಗೆ ಆಗ್ಯಾವ. ಶಾವಿಗೆ ದಿನ 2 ದಿನ ಬಿಟ್ಟಾದ್ರೆ ಒಂದ್ಸರಿ ಶಾವಿಗೆ ಉಪ್ಪಿಟ್ಟು ಮಾಡ್ತಿರ್ತೀನಿ. ಅದಕ್ಕೆ ಹೇಳಿದೆ ಶಾವಿಗಿಲ್ಲಪ್ಪ ಹಾಕ್ಸಿದ್ ಮಾಡ್ಕೊಡ್ತೀನಿ ಅಂತ ಹೇಳೀನಿ.
ಪಪ್ಪ ಬರುವಾಗ ತಗೊಂಡ್ಬರೋಣ.
ಪಪ್ಪ ಬರುವಾಗ ಈಗ ಬೇಡ, ಈಗ ಅರ್ಜೆಂಟಾಗಿ ಬರಾಕತ್ತಾನೆ ಪಪ್ಪ, ಎಲ್ಲೂ ಹೋಗೋದಿಲ್ಲ, ಮೊದ್ಲು ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ. ರಾತ್ರಿ ತೊಗೊಂಬರ್ತಾನ, ಕಿರಾಣಿ ಎಲ್ಲ ತರಿಸ್ನೆಲ್ಲ ರಾತ್ರಿ ತೊಗೊಂಬರ್ತಾನೆ, ಮಾಡ್ಕೊಡ್ತೀನಿ ಅಂತ. ಸಬ್ಬಕ್ಕಿದು ಸಾಬುದಾನಿ ಮಾಡ್ಕೊಳ್ಳಿ ಪಾಯಸ, ಸಾಬುದಾನಿ ಪಾಯಸ ಮಾಡ್ಕೊಳ್ಳಿ. ಆದ್ರೆ ಈಗಲ್ಲ, ನೈಟ್ ನೆನಪಿರ್ಲಿ. ಓಕೆ ಬರ್ರಿ, ಇವತ್ತಿನ ವ್ಲಾಗ್ನಾಗ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ ಸ್ನೇಹಿತರೆ. ಹೇಳಿ, ನೀನು ಏನು ಹೇಳಿದಿ?
ನಾನು ಹೇಳ್ತೀನಲ್ಲ, ಅವಾಗ ನೀನು ಮಾಡೋದೇ ಇಲ್ಲ. ಸಂಜೆ ಹೇಳ್ತೀನಿ ನಾನು.
ಇಲ್ಲ, ಶೋರ್ ಮಾಡ್ಕೊಡ್ತೀನಿ ಕಂದಮ್ಮ, ಶೋರ್ ಶೋರ್ ಗ್ಯಾರಂಟಿ ಪಕ್ಕ. ಸ್ನೇಹಿತರೆ ಈಗ ನೋಡ್ರಿ ಟೈಮ್ ಆಗೈತಿ, ಕರೆಕ್ಟ್ 2 ಗಂಟೆ ಐತಿ. ಊಟ ಮಾಡಕತ್ತೀವಿ. ಇಷ್ಟನ್ನು ನಾನು ಸೂಪ್ ಮಾಡೀನಿ, ಟೊಮೆಟೊ ಸೂಪ್ ಅಂತ್ರಿ ಇದು ಅವ್ರ ಭಾಷೆ ಒಳಗಷ್ಟೆ.
ಟೊಮೆಟೊ ಸೂಪ್.
ಟೊಮೆಟೊ ಸೂಪು ಕುಡಿಯಾಕತ್ತಾರೆ ಬೌಲಿಗೆ ಹಾಕೊಂಡು ಭಾಳ ಇಷ್ಟಪಟ್ಟು.
ಮತ್ತೆ ಜೀರಿ ಮತ್ತೆ ಟೊಮೆಟೊ.
ಜೀರಿಗೆ ಟೊಮೆಟೊ ಕಾಳು ಹಾಕಿ ಮಮ್ಮಿ ಸೂಪ್ ಮಾಡ್ಯಾ ಅಂತ್ರಿ. ಅವನಿಗೆ ನೆಗಡಿ ಒಂದು ಐತಲ್ರಿ, ರುಚಿ ಹತ್ವಲ್ದು ಏನೋ ಊಟ ಸರಿ ಊಟ ಮಾಡ್ತಿಲ್ಲ, ಹಾಗಾಗಿ ಸೂಪ್ ಮಾಡ್ತೀನಿ ಅಂತೇಳಿ ಮಾಡಿ ಕೊಟ್ರೆ ಇವು ಹಾಕೊಂಡು ಕುಡಿಯತ್ತಾರ ನೋಡ್ರಿ ಬೌಲಿಗೆ ಹಾಕೊಂಡು. ಇವನು ಕುಡಿಯತ್ತಾರ, ನೀನು ಊಟ ಮಾಡೋಲ್ರಿ.
ನನ್ನ ಬಾಯ ದುಲ್ಲೆ ಆಗತ್ತೀಯ.
ದುಲ್ಲಿ ಆಗೈತೆ.
ಬೆಳಗ್ಗೆ ಗುಳ್ಳೆ ಆಗೈತಿ, ಹೀಟ್ ಆಗೈತಿ, ಊಟ ಮಾಡತ್ತಿಲ್ಲ. ಸೊರಗ್ ಬಿಟ್ಟು
ಬೇ ಕುಡಿ, ಖಾಲಿ ಮಾಡಿ. ಈ ಕಡೆ ಪಪ್ಪನ ಜೊತೆ ಒಳ್ಳೆ ಊಟ ಮಾಡಿಸ್ತಾನ.
ಎಷ್ಟು ಹಗರ ಆಗ್ಬಿಟ್ರೆ ಸೊರಗ್ ಬಿಟ್ಟು ನಾವು ಕೈ ಹೆಂಗೆ ಬರ್ತಾನೆ 2 ದಿವಸ ಊಟ ಬಿಟ್ರೆ.
ಜಗ್ ಸರಿ ಹಿಂಗೆ ಬರಾಕತ್ತೇನೆ 2 ದಿನದಾಗ.
ಎಲ್ಲರೂ ಚಳಿಗಾಲ ನೆಗಡಿ ಅಂದ್ರೆ ಹೀಟಿನ ನೆಗಡಿ, ಬ್ಯಾಸಿಗೆ ನೆಗಡಿ ಮನುಗ ನಮ್ಮ ತನುಗ.
ನಮ್ಮ ಮನೆಗೆ ಎಲ್ರಿಗೂ ಹೀಟ್ ಆಗೈತ್ರಿ. ನನ್ನ ಬಾಯಾಗನು ಅಲ್ಲೇ 2 ಗುಳ್ಳೆಗ್ಯಾವ, ಇವ್ರಿಗೆ ಬಾಯಾಗ ಆಗ್ಯಾವ.
ನಂಗೆ ನಾಗ್ಯಾಗ.
ಇವನ್ಗೆ ನಾಲಿಗೆಯಾಗ ನೋವು ಆಗೈತ್ರಿ, ಈಗ ಕೆಂಪಾಗೈತೆ ನಾಲಿಗೆ, ಹೀಟ ಅದು. ಇವನಿಗೂ ಬಾಯಾಗ ಗುಳ್ಳಾಗೈತ್ರಿ, ಜೊತೆಗೆ ನೆಗಡಿ, ಇದು ಹೀಟಿನ ನೆಗಡಿ.
ಆಹಾರ ಪದ್ಧತಿ ಸರಿ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಮಮ್ಮಿ ಮಮ್ಮಿ.
ಓಪ. ಏಯ್ ಚೆಲ್ಲುತ್ತದ ನೀ ತೋರ್ಸತ್ಲೆ ಒಂದು ಕಡೆ. ಈಗ ಊಟ ಮಾಡಿ ಹೋಗ್ತೀವಿ ದವಾಖಾನಿಗೆ. ಇದು ರಾತ್ರಿದ ಅನ್ನ ಇತ್ತು, ಚಲೋ ಇತ್ತು, ಉಣ್ಣಾಕತ್ತೀವಿ. ಬಿಸಿದು ಅನ್ನ ಸಾರು. ಸ್ನೇಹಿತರೆ ಈಗ ದವಾಖಾನಿಗೆ ಹೊಂಟೀವ್ರಿ. ಅದು ಏನಂದ್ರೆ ಸ್ವಲ್ಪ ಇದು ನಾವ ಡಿಲೇ ಮಾಡಿದ್ವಿ ರೀ, ಯಾಕಂದ್ರೆ ಈ ಬಿಸಿಲಿಗೆ ಹೆದರಿಕೆ ಬರ್ತೈತೆ ಹೊರಗೆ ಹೋಗಕ್ಕೆ, ಬ್ಯಾಡ ಅನ್ಸ್ಬಿಡ್ತೈತೆ, ಹೋಗಕ್ಕೆ ಬ್ಯಾಡ ಅನ್ಸ್ಬಿಡ್ತೈತಿ. ಆದ್ರೆ ಮತ್ತು ಸುಮ್ಮನೆ ರಾತ್ರಿ ಮತ್ತೆ ಜಾಸ್ತಿ ಆಗ್ಬಾರ್ದು, ಅವಾಗ ಎಲ್ಲಿ ಪೇಚಾಡೋದು, ಹೋಗಿ ಬಂದ್ಬಿಡೋಣ ಅಂತಂದ್ರೆ ಡಾಕ್ಟ್ರು ಇರ್ತಾರಂತ್ರಿ 3:30ವರೆಗೆ. ಈಗ 2:30 ಐತಿ, ಇನ್ನೂ ಒಂದು ತಾಸು ಐತಿ, ಆರಾಮ ಹೋಗಿ ಬರ್ತೀವಿ. ಆದ್ರೆ ಬಿಸಿಲಿಗೆ ಹೆದರಿಕೆ ಬರ್ತೈತೆ ರೀ. ಬಿಸಿಲು ಎಷ್ಟು ಸ್ಟ್ರಾಂಗ್ ಐತಂದ್ರಪ್ಪ. ಎಷ್ಟು ಐತ್ರಿ ಈ ಸದ್ಯ ಬಿಸಿಲು ಬಾಗಲಕೋಟೆ ಪ್ರೆಸೆಂಟ್?
42 ಆಯ್ತು,
42 ಐತ್ರಿ.
ಶೇಕಡ 42.
ತೋರಿ, ಶೇಕಡ 42.
ಒಂದು 100 ಆದಷ್ಟು.
100 ಅಂತ ಸಹ ಇರ್ತಾನೆ.
ಅಲ್ಲ, 100 ಅಂದ್ರೆ ಎಷ್ಟು?
100 ಅಂದ್ರೆ 100. ಬರ್ರಿ ಬಾಯ್ ಕಡೆ.
ಬೆಂಕಿ ಹಂಗಿತ್ತಾನ.
ಹ್ಞೂ ಕಂದ, ಹಂಗೆ ಇರ್ತಾವೆ ಇತ್ತವ. ಹ್ಞೂ.
ಅಷ್ಟು.
ಸ್ನೇಹಿತರೆ, ದವಾಖಾನೆಗೆ ಹೋದಾಗ ಡಾಕ್ಟ್ರು ಊಟಕ್ಕೆ ಹೋಗಿದ್ದರು. ಒಂದು ಹತ್ತತ್ರ ಒಂದು ತಾಸು ವೆಯ್ಟ್ ಮಾಡಿದ್ವಿ, ಆಮೇಲೆ ಬಂದರು. ಇಷ್ಟು 4:30 ಆಗಿತ್ತು ರೀ ನಾವು ಚೆಕಪ್ ಎಲ್ಲ ಮಾಡ್ಸ್ಕೊಂಡು ಹೊರಗಡೆ ಬಂದಾಗ. ನಾವು ಹೋಗಿದ್ದು 3 ಗಂಟೆಗೆ ಹೋದ್ವಿ, 4:30 ಆಯಿತು. ಯಾಕಂದ್ರೆ ಮತ್ತೆ ನೆಕ್ಸ್ಟ್ ಮಧ್ಯಾಹ್ನ ಮೇಲೇನು ಪೇಷಂಟ್ ಭಾಳ ಜನ ಬಂದಿದ್ದರು. ಹಾಗಾಗಿ ವೇಟ್ ಮಾಡಿ ಬಿಡಲಿಲ್ಲ ರೀ. ಮತ್ತೆ ಬಂದ ಬಿಟ್ಟು ತೋರ್ಸ್ಕೊಂಡು ಹೋಗೋಣ ಅಂತೇಳಿ ತೋರಿಸ್ಕೊಂಡು ಬಂದ್ವಿ ರೀ. ಹಾಗೆ ತನು ಹಸಿವಾಗೈತಿ ಅಂತ ಅಂದ. ಹಾಗಾಗಿ ಇಲ್ಲಿ ವಿದ್ಯಾಗಿರಿ ಕಡೆ ಬಂದ್ವಿ ರೀ. ಯಜಮಾನ್ರು ಹಾಗೆ ಕರ್ಕೊಂಡು ಹೋದ್ರು, ಅಲ್ಲೇ ಚಲೋ ಇರುತ್ತೆ ಬಾ ಅಂತೇಳಿ ಬಂದು ತಟ್ಟೆ ಇಡ್ಲಿ ಮತ್ತು ದೋಸೆ ತೊಗೊಂಡು ಅವ್ರಿಗೆ ನಾ ಲೈಟಾಗಿ ಸ್ವಲ್ಪ ನಾಷ್ಟ ಥರನ ಮಾಡ್ಸ್ಕೊಂಡು ಹೋದ್ರೆ ಆಯಿತು, ರಾತ್ರಿಗೆ ಒಮ್ಮೆಲೆ ಊಟ ಮಾಡ್ದಿದ್ರೆ ಲೇಟಾಗಿ ಊಟ ಮಾಡ್ತಾರೆ ಅಂದ್ಕೊಂಡು ಅಲ್ಲೇ ತಟ್ಟೆ ಇಡ್ಲಿ ತಿಂದ್ಕೊಂಡು ವಾಪಸ್ಸು. ಮತ್ತು ಮುಂದೆ ಇನ್ನೂ ಸ್ವಲ್ಪ ಒಂದಿಷ್ಟು ಕೆಲಸ ಅದಾವು, ನೋಡೋಣ ರೀ ಎಷ್ಟಾಕೋ ಅಷ್ಟು ಮಾಡ್ಬೇಕಂತ ಅಂದ್ಕೊಂಡು ಹೋಗಿದ್ದು ಕರ್ಕೊಂಡು ಹೋದ್ರು ಅವ್ರು ವಿದ್ಯಾಗಿರಿಗೆ. ಆದ್ರೆ ಕೆಲವೊಂದಿಷ್ಟು ಭಾಳ ಏನಲ್ಲ, ಭಾಳದ್ರೊಳಗೆ ಒಂದು 2-3 ಕೆಲಸ ಅಷ್ಟು ಆದವು, ಮಿಕ್ಕಿದ್ದು ಹಂಗೆ ಅದಾವು. ಮತ್ತು ಮುಂದಿನ ದಿನಗಳಲ್ಲಿ ಮಾಡ್ಕೊತೀವಿ ರೀ. ಹಾಗೆ ಅದು ನಾಷ್ಟ ಎಲ್ಲ ಮಾಡ್ಕೊಂಡು ಸ್ನೇಹಿತರೆ, ಇಲ್ಲಿ ಡ್ರೆಸ್ ತೊಗೊಳಕ್ಕೆ ಬಂದೆ ನಾನು. ನೋಡಿರಿ, ಇಷ್ಟು ಡ್ರೆಸ್ ಒಳಗೆ ಯಾವ ಡ್ರೆಸ್ ಚೆನ್ನಾಗೈತೆ ಆಮೇ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಏನಪ್ಪ ಅಂದರೆ ಯಾವುದು ಚೆನ್ನಾಗೈತೆ ಅಂತಲೇ ಹೇಳ್ರಿ. ಆಮೇಲೆ ನಾನು ಯಾವ್ದು ತೊಗೊಂಡಿರ್ಬೋದು ಅಂತಲೇ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಈ ಸದ್ಯಕ್ಕೆ ಡ್ರೆಸ್, ಯಾಕಂದ್ರೆ ನಂಗೇನು ಯೋಚನೆ ಇರಲಿಲ್ಲ ಡ್ರೆಸ್ ತೊಗೋಬೇಕನ್ನೋದು. ಆದರೆ ಈಗ ಏನಪ್ಪ ಅಂದ್ರೆ ಈಗ ಬೆಂಗ್ಳೂರಿಗೆ ಹೋಗುವಾಗಾಯಿತು, ಮತ್ತು ಸ್ವಲ್ಪ ಹಿಂಗೆ ಫಂಕ್ಷನ್ ಅದು ಇದು ಸ್ಟಾರ್ಟ್ ಆದವು ಇನ್ನು ನಮ್ಮ ಮನ್ಯಾಗ. ಹಾಗಾಗಿ ಟೋಟಲಿ ಮುಂದೆ ಫಂಕ್ಷನ್ನ ಜಾಸ್ತಿ ಅದಾವು. ಹಾಗಾಗಿ ಇರಲಿ ಒಂದು ಡ್ರೆಸ್ ತೊಗೊಳೋಣ ಅಂತ ಅನ್ನಿಸ್ತು. ಅದಕ್ಕೆ ತಗೋ ಅಂತಂದರು ಯಜಮಾನ್ರನ್ನ. ಹಾಗೆ ಸೀದಾ ಅಲ್ಲೇ ತಟ್ಟೆ ಇಡ್ಲಿ ತಿಂತೀವಲ್ಲ ರೀ ವಿದ್ಯಾಗಿರಿ ಒಳಗೆ, ಅದ್ರ ಅಪೋಸಿಟ್ ಏಂಜಲ್ ಕಲೆಕ್ಷನ್ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು ಅಂಗಡಿನ. ಅಲ್ಲಿ ಅದೇ ಅಂಗಡಿ ಒಳಗೆ ಲಾಸ್ಟ್ ಟೈಮ್ 2 ಲೆಗಿನ್ಸ್ ತೊಗೊಂಡಿದ್ರು, ಮಸ್ತ್ ಇರ್ತಾವೆ ಕ್ವಾಲಿಟಿ ಮಾತ್ರ ಅಲ್ಲಿ. ಅದ್ರ ತಕ್ಕಂಗೆ ರೇಟ್ ಇರುತ್ತೆ. ನಾನು ನೋಡಿರಿ ಇಷ್ಟು ಡ್ರೆಸ್ ಒಳಗೆ ಯಾವ ಡ್ರೆಸ್ಸು ಚೆನ್ನಾಗೈತಿ, ಯಾವ ಡ್ರೆಸ್ ತೊಗೊಂಡಿನಿ ಅಂತ ಹೇಳ್ರಿ. ಒಂದು ಡ್ರೆಸ್ ಅಂತ ತೊಗೊಂಡೆ ನಾನು, ಭಾಳ ಅಂದ್ರೆ ಭಾಳ ಲೈಕ್ ಆದ ನಂಗೆ ಡ್ರೆಸ್ಸು. ಕ್ವಾಲಿಟಿನೂ ಹಂಗೆ ಅದಾವೆ ರೀ, ಭಾಳ ಚೆನ್ನಾಗಿದಾವೆ ನಂಗೆ ಸಖತ್ ಅಂದ್ರೆ ಸಖತ್.
ಶಾಪಿಂಗ್ ಮುಗೀತ್ರಿ. ಮೇಡಮ್ ಅವ್ರ ಎಲ್ಲ ಊರಿಗೆ ಹೊಂಟಾರ, ಊರಿಗೆ ಹೋಗಿ ಶಾಪಿಂಗ್ ಮಾಡತ್ತಾರು.
ಬೆಂಗ್ಳೂರು ಹೋಗ್ಬೇಕು.
ಆದ್ರೆ ಅಂತ ಭಾಳ ಲೇಟ್ ಮಾಡಂಗಿಲ್ಲ ರೀ, ಪಟ ಪಟ ಮುಗಿಸ್ಬಿಡ್ತಾಳೆ. ಇನ್ನು ನಮ್ಮ ಶಾಪಿಂಗ್ ಮುಗಿಬೇಕು, ನಾವು ಮಾಡ್ಕೋಬೇಕು.
ಹ್ಞೂ, ನಮಗೂ ಮುಂಚೆ ಬಂದ್ರೆ ಇನ್ನೂ ಅಪ್ಪ ಅದಾರ ಅಲ್ಲಿ.
ಹಾಂ, ಅದಾರಲ್ಲ.
ಆ ಡ್ರೆಸ್ ನಾನು ಚಂದ ಇತ್ತಲ್ರಿ ವೈಟ್.
ಹಾಂ, ಚೆನ್ನಾಗೈತಲ್ಲ, ಎಲ್ಲನೂ ಚಂದ ಅದಾವ. ರೊಕ್ಕ ಇದ್ರೆ ಎಲ್ಲ ಚಂದ ಆಗ್ತೈತಿ.
ಭಾರಿ ಐತದ, ಸಖತ್ ಐತದ.
ಹ್ಞೂ,
ಅಲ್ಲವಾ?
ಇದು ಅಂಗಡಿ ನೋಡ್ರಿ, ಏನೇ ಹೆಸರು? ಆ್ಯಂಜಲ.
Angel collection.
ಎಂಜಲ ಅಂದ್ರೆ
ಏಂಜಲ್ ಅಂದ್ರ ಹೆಣ್ಮಕ್ಳಿಗೆ.
ಏಂಜಲ್, ಏಂಜಲ, ಏಂಜಲ್, ಏಂಜಲ್ ನೋಡ್ರಿ ವಿದ್ಯಾಗಿರಿ ಒಳಗೆ ಪಾನಿಪುರಿ ಅಂಗಡಿ ಬಾಜುನೇ.
ಆ ಥರ ಕ್ವೀನು ಆ ಥರ ಅಂತೀವಲ್ಲ, ವರ್ಣಿಸ್ತೀವಲ್ಲ ಹೆಣ್ಮಕ್ಳ, ಆ ಥರ
ಬರ್ರಿ.
ಸ್ನೇಹಿತರೆ, ಅಲ್ಲಿಂದ ಬಂದಿರಿ ಶಾಪಿಂಗ್ ಅನ್ನಕ ನನಗಷ್ಟೇ ತೊಗೊಂಡೆ ನನ್ನ ಡ್ರೆಸ್. ಆಮೇಲೆ ಯಜಮಾನ್ರದ್ದು ಸ್ವಲ್ಪ ಬೇರೆ ಬೇರೆ ಕೆಲಸ ಅದಾವು, ಅವರು ಹೇರ್ ಕಟಿಂಗ್ ಅದೆಲ್ಲ ಮಾಡ್ಸ್ಕೋಬೇಕು. ಹಂಗಾಗಿ ಮಾಡ್ಸ್ಕೊಂಬರ್ತೀನಿ ಅಂತಂದರು. ಹೋಗಿ ಈಗ ಹೋದ್ರಿ, ಈಗ ಮನೆಗೆ ಬಂದುಬಿಟ್ಟು ಕೂಡಲೇ ಹೋದ್ರೆ ಆದ್ರೆ ಅಂಗಡಿನ ಬಂದ್ ಮಾಡಿಕೊಂಡು ಕ್ಲೀನೆಲ್ಲ ಮಾಡ್ಕೊಂಡು ಬರ್ತೀನಿ, ನಾಳೆ ಮಾಡ್ಸ್ಕೊತೀನಿ ಬೇಕಾದ್ರೆ ಅಂದರು. ಏನು ಮಾಡ್ತಾರೇನೋ ಗೊತ್ತಿಲ್ಲ. ಈಗ ಸಂಜೆ ಮತ್ತೆ ಬರೋದು ಈಗ ಬಂದ್ವಲ್ರಿ, 7 ಗಂಟೆಗೆ ಬಂದೀವಿ ನಾವು ಮನೆಗೆ ಕರೆಕ್ಟು. ಬಾಂಡೆ ಅದಾವ ರೀ, ಮಧ್ಯಾಹ್ನ ಊಟ ಮಾಡಿದ ಬಾಂಡೆ ಹಂಗೆ ಇಟ್ಟೀನಿ, ಬಾಂಡೆ ತಿಕ್ಕೋಬೇಕು, ಅಡುಗೆ ಮಾಡಬೇಕು. ಅಡುಗೆಗೆ ನಿನ್ನ ತರಕಾರಿ ಎಲ್ಲ ಫ್ರೆಶ್ ಅಂತಂದ್ರೆ ಯಜಮಾನ್ರು, ತರಕಾರಿ ಎಲ್ಲ ಐತಲ್ರಿ, ಹಾಗಾಗಿ ಎಲ್ಲ ವೆಜಿಟೇಬಲ್ ಪಲಾವ್ ಮಾಡ್ಬೇಕು ಅಂದ್ಕೊಂಡೀನಿ. ಒಂದೇ ಲೈಟ್ ಹಾಕಿ ಇಲ್ಲ ಕಂದ, ಯಾಕೆ ಇದೊಂದು ಯಾಕತ್ತಿಲ್ಲ? ಹಾಂ, ಪಲಾವ್ ಮಾಡ್ತೀನಿ ರೀ. ಮಧ್ಯಾಹ್ನ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರಂತ ಅವರು. ನಾನು ಇವತ್ತು ಇವ್ರಿಗೆ ಸೂಪ್ ಸೂಪ್ ಅನ್ನೋದಕ್ಕೆ ಆ ಸೂಪ್ ಮರ್ಸೋಗೋಸ್ಕರ ಶೇಂಗಾ ಕಾಳಿನ ಸಾಂಬಾರು ಮಾಡಿದೆ. ಹಾಗಾಗಿ ಈಗ ಪಲಾವ್ ಮಾಡ್ತೀನಿ ರೀ. ಅದು ಖಾಲಿ ಆಗೈತಿ, ಹಾಗಾಗಿ ರೈಸ್ ಐತಿ, ಸ್ವಲ್ಪ ಜಾಸ್ತಿಗೆ ಮಾಡಿದ್ರೆ ಬೆಳಿಗ್ಗೆ ಹೋದ್ರು ಟಿಫನಿಗೆ ಬರುತ್ತಾ ಅಂತ ಅಂದ್ಕೊಂಡು ನಾ ಅಂದೆ. ಅವರು ಅಂದ್ರೆ ಮಾಡಿಬಿಡು ಪಲಾವ್ ಅಂತೇಳಿ. ಸೊ ಹಾಗಾಗಿ ಈಗ ಊಟಕ್ಕೆ ಪಲಾವ್ ಮಾಡ್ತೀನಿ. ಅದಕ್ಕೆ ನಿಂತ್ಕೊಂಡೆ ಅಂದ್ರೆ ನಾನು ಅದನ್ನ ಮಾಡ್ತೀನಿ, ಟೈಮ್ ಹೋಗೋದ ಗೊತ್ತಾಗೋದಿಲ್ಲ. ಆಮೇಲೆ ಟಿವಿ ಒಂದು ಆನ್ ಮಾಡ್ಕೊಂಡಿವಿ, ಕೆಲವೊಂದು ಧಾರಾವಾಹಿ ನೋಡೋಕೆ ಕೂತ್ಬಿಡ್ತೀನಿ. ಹಾಗಾಗಿ ಅಲ್ಲೆಲ್ಲ ಲೈಟಾಗಿ ಸ್ನ್ಯಾಕ್ಸ ಮಾಡ್ಕೊಂಡ್ಬಂದಿದ್ವಲ್ರಿ, ಹೇಗೂ ಊಟ ಮಾಡೋದು ಲೇಟ್, ಇವರು ತಿನ್ಕೊಂಡು ಬಂದೀವಿ ಎಲ್ಲ ಇಡ್ಲಿ ದೋಸೆ ಅದನ್ನು. ಹಾಗಾಗಿ ಏನೇ ಕಂದ ನಾ ತೊಗೊಂಡು ಡ್ರೆಸ್ ಮನೆಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ಅಂದ್ರೆ ಸಖತ್ತೈತಿ ಮಮ್ಮಿ ಅಂತ ಅಂದ. ನಿಜಾಗೂ ಅಷ್ಟು ಚಂದ ಐತ್ರಿ ಅದು, ನನಗೂ ಭಾಳ ಲೈಕ್. ನಂಗೆ ಅಲ್ಲಿ ತೊಗೊಂಡಾಗ ಅಷ್ಟು ಲೈಕ್ ಅನ್ಸಿರ್ಲಿಲ್ಲ, ಈಗ ನಂಗೆ ಹಾಕೊಂಡಾಗ ಭಾಳ ಸೂಟ್ ಆಯ್ತು. ಹಾಂ, ಆಮೇಲೆ ತೋರಿಸ್ತೀನಿ ಬಿಡು. ಹೌದಾ? ಅಲ್ಲಿಡುವಾಗ ಆಮೇಲೆ ತೋರಿಸ್ತೀನಿ.
ಏನು ಮಾಡಕತ್ತಿ ಶಿಲ್ಪ?
ಪಲಾವ್.
ಪುಲಾವ್.
ತರಕಾರಿ ಇತ್ತಲ್ಲ, ಹೇಳಿದ್ರಲ್ಲ ಮಧ್ಯಾಹ್ನ ಮಾಡ್ತೀನಿ ಅಂತ, ಅದಕ್ಕೆ ಈಗ ಮಾಡತ್ತೀನಿ.
ಪುಲಾವ್ ಮಾಡತ್ತೀರಿ? ಪುಲಾವ್ ನೋಡ್ರಿ, ಪುಲಾವ್.
ಯೆಲ್ಲೋ ಕಲರ್ ಪಲಾವ್ ಇವತ್ತು, ಯಾವುದೇ ಮಸಾಲೆ ರುಬ್ಬಿಲ್ಲ.
ಯಾಕೆ?
ತರಕಾರಿ ಹಾಕೀನಿ, ಉಪ್ಪು ಖಾರ ಹಾಕೀನಿ, ಈ ಥರ ಮಾಡಕತ್ತೀನಿ. ನಾವು ಹಳ್ಳಿ ಸ್ಟೈಲೇ ಮಾಡ್ತೀವಲ್ಲ ಅದು.
ಹಾಂ ಹಾಂ ಓಪ.
ಟೆರಸ್ ಮೇಲೆ ಏನು ಮಾಡ್ತೀವಿ ಅಂತ.
ಟೆರೆಸ್ ಮೇಲೆ ಛತ್ರಿ ಮಾಡ್ಸಿರಿ, ಟಿವಿ ಡಿಸ್ಕ್ ಕುಂದ್ರಿಸಲ್ರಿ, ನೋಡಿರಲಿಲ್ಲ, ಇವತ್ತು ನೋಡಿದ ಹೇಳತ್ತಾನ. ಹೇಳಿನ ಆತನ. ಚಲೋ ಐತಿ ಹಳ್ಳಿ ಸ್ಟೈಲ್ ಒಳಗೆ ಪಲಾವ್. ಒಗ್ಗರಣೆನ ಮಾಡತ್ತಿ?
ಒಗ್ಗರಣೆನಾ? ಒಗ್ಗರಣೆ ನಾನು ಓಕೆ.
ಒಗ್ಗರಣೆನ ಮಾಡಿ ಯಾವ ಸ್ವಲ್ಪ ಅಂತಾರ ನಮ್ಮ ಮಮ್ಮಿಯವ್ರ ಮನ್ಯಾಗ ಅವ್ವಾರ ಹತ್ತಿದ್ರಲ್ಲ ಅದು.
ಹಾಂ ಹಾಂ, ಒಗ್ಗರಣೆನ
ಕಿಟಕಿ ಸ್ವಲ್ಪ ಕವರ್ ಆಗ್ಯದ ನೋಡ್ರಿ. ಹೊರಗಡೆ ಒಂದು ವೇಲ್ ಟೈಪ್ ಒಂದು ಏನೈತೆ ಕಟ್ಟಿನ ಬಟ್ಟಿನ. ಈಗ ಅವಾಗ ನಂಗೆ ಇದಾಗಂಗಿಲ್ಲ, ಕ್ಲಿಯರ್ ಆಗಿ ಕಾಣಿಸುತ್ತಲ್ಲ.
ಮುಂಜಾನೆ ಹೇಳ್ಬೇಕಂದ, ರಾತ್ರಿಯಲ್ಲಿ.
ರಾತ್ರಿ ಹಿಂಗೆ ಆಗ್ತಿತ್ತು ಅವಾಗ ಅದು.
ರಾತ್ರಿ ಸೂರ್ಯ ಇರ್ತಾನ.
ಸೂರ್ಯ ಇರ್ಲಿಕ್ಕೆ ಒಂದು ಏನೋ ಒಂದು ಡಿಫ್ರೆನ್ಸ್ ಆಗಿತ್ತು ಅವಾಗಿಂದ ಆಯ್ತು. ಊಟ ಆಯ್ತು ರೀ?
ಊಟ ಆಯ್ತು ನಡ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ, 10:30 ಆಗೈತಿ. ಪಲಾವ್ ಮಾಡಿದೆ, ಇಷ್ಟೂ ಊಟ ಮಾಡಿದ್ವಿ. ತನು ಮನೆ ಇವತ್ತು ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ. ತನು ಇನ್ನೂ ಒಂದು 10:30ಗೆ ಮಲ್ಕೊಂಡು ಎದ್ದಿದ್ರು, ಒಂದು ಅರ್ಧ ತಾಸು ಅಷ್ಟ. ದಿನ ರೂಟೀನ್ ಮಾತ್ರ ನಮ್ಮದು ಮಧ್ಯಾಹ್ನ ಊಟ ಆದಮೇಲೆ ಮಲ್ಕೊಂಡಿರ್ತೀವಿ 4 ಜನನು. ಹಾಗೆ ರೆಸ್ಟ್ ಅವ್ರು ನಿದ್ದಿನ ಮಾಡಿರ್ತಾರೆ 3 ಜನನು. ಆದರೆ ಇವತ್ತು ಹಂಗಲ್ಲ, ಎಲ್ಲ ದವಾಖಾನಿಗೆ ಹೋದ್ರೆ ನಾವು ಆಮೇಲೆ ಸಂಜೆ ಬಂದಿವ್ರಿ, 7 ಗಂಟೆಗೆ ಬಂದ್ವಲ್ಲ. ಯಜಮಾನ್ರ ಅಂಗಡಿನೂ ತೆಗಿಯೋಕೆ ಆಗಲಿಲ್ಲ ಇವತ್ತು. ಹಾಗೆ ಸ್ವಲ್ಪ ಅದು ಇದು ಕೆಲಸ ಅಂತ ನಿಂತ್ವಲ್ರಿ ಅಲ್ಲಿ ಶಾಪಿಂಗ್ ಅದು ಇದು ಅಂತೇಳಿ. ಹಾಗಾಗಿ ಇರಲಿ ಬಿಡು. ಆಮೇಲೆ ಅವನು ಅವ್ರ ಪಪ್ಪ ಬಿಟ್ಟು ಇರಲಿಲ್ಲ, ಅಳಾಕತ್ತಿದ್ದ ಹೋಗ್ಬೇಡ ಅಂತೇಳಿ. ಹಾಗಾಗಿ ನಾಳೆ ತೆಗಿತೀನಿ ಬಿಡು ಅಂತಂದರು. ಪಲಾವ್ ಮಾಡಿದೆ, ಊಟ ಮಾಡಿದ್ವಿ. ಊಟ ಮಾಡಿಂದ ನಾನು ಬಾಂಡೆ ತಿಕ್ಕಾಕತ್ತಿದ್ರಿ ಇಷ್ಟನ್ನು. ಯಾಕಂದ್ರೆ ಸಂಜೆದ್ದು ಕೆಲಸ ಯಾವುದೂ ಮಾಡಿರಲಿಲ್ಲಲ್ಲ, ಲೇಟಾಗಿ ಬಂದೆ. ಮಧ್ಯಾಹ್ನದ ಬಾಂಡೆ ಎಲ್ಲ ಹಾಗೆ ಇತ್ತು, ಕೆಲಸ ರಾಶಿ ಇತ್ತು. ಹಾಗಾಗಿ ಊಟ ಎಲ್ಲ ಮಾಡ್ಕೊಂಡು ಒಟ್ಟಿಗೆ ಎಲ್ಲನೂ ಸೇರಿ ಬಾಂಡೆ ತೊಳ್ಯಾಕತ್ತಿದ್ದೆ ನಾನು. ಇವರು ಅವ್ರ ಪಪ್ಪ ಏನಾದರೂ ಹಿಂಗೆ ಬೇಗ ಬಂದ ದಿವಸ ಇಲ್ಲ ಮನ್ಯಾಗಿದ್ದ ದಿವಸ ಈ ಥರ ಆಟ ಆಡ್ತಿರ್ತಾರೆ ಬ್ಯಾಟು ಬಾಲ್ ಅವ್ರ ಜೊತೆಗೆ. ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾನೆ ಮನ್ವಿತಿ ಈ ಥರ ಆಟ ಆಡಿದ್ರೆ ಅವ್ರ ಪಪ್ಪ. ಅವ್ರ ಪಪ್ಪ ಇಂಥದ್ರಾಗ ಬೇರೆದು ಸ್ವಲ್ಪ ಕಡಿಮೆ, ಅವ್ರಿಗೆ ಸುಸ್ತಾಗಿರ್ತೈತಲ್ರಿ, ಬರೋದ್ಲ ಮಲ್ಕೊಂಬಿಡ್ತಾರೆ. ಹಾಗಾಗಿ ಈ ವಿಷಯವಾಗಿ ಸ್ವಲ್ಪ ಮನು ಜಗಳ ಮಾಡ್ತಿರ್ತಾನೆ, ನೀನು ಆಡೋದೇ ಇಲ್ಲ ನನ್ನ ಜೊತೆಗೆ ಅಂತೇಳಿ. ಆದರೆ ಈಗೀಗ ಅವ್ನಿಗೆ ಸಲುವಾಗಿ ಅಂತೇಳಿ ಸ್ವಲ್ಪ ಟೈಮ್ ಕೊಡತ್ತಾರೆ ರೀ. ಆದರೆ ಈ ಥರ ಏನಾದರೂ ಸುಟಿ ಮಾಡಿದ ದಿವಸ ಹಿಂಗತ್ತೆ ಹಾಫ್ ಡೇ ಮಾಡಿದ ದಿವಸ ಮಾತ್ರ ಈಗ ಆಟ ಆಡಕತ್ತಾರ. ಅವಂಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿರ್ತೈತೆ. ಯಾಕಂದ್ರೆ ಇದುವರೆಗೆ ಒಟ್ಟು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಭಾಳ ಕಡಿಮೆ ರೀ ಅವರು. ಬರೀ ಅಂಗಡಿ ದುಡಿಮೆ ಅಂಗಡಿ ದುಡಿಮೆ ಅಂತೇಳಿ ಮಾಡೋದು. ಹಂಗೆ ಅಂದ್ಕೊಂಡು ಮನೆಗೆ ಇರೋಕೆ ಆಗಲ್ಲಲ್ರಿ. ಇವತ್ತಂತೂ ಭಾಳ ಅಂದ್ರೆ ಭಾಳ ಖುಷಿಪಟ್ಟ.
ಮಮ್ಮಿ
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಬಾಂಡೆ ತೆಕ್ಕಾಕುಂಟಲ್ಲ, ಅದ್ರಾಗ ಊಟ ಮಾಡಿ.
ಬಡಬಡತ್ತರಿ.
ಬಾಲ್ ಹಾಕು.
ಏನಪ್ಪ ಅಂದರೆ ಒಂದು ಏನದು ಒಂದು ಮುಖ್ಯವಾದ ಕೆಲಸದ ಮೇಲೆ ಬೆಂಗ್ಳೂರಿಗೆ ಹೊಂಟೀವಿ ನಾವು. ಹಾಗಾಗಿ ನಮ್ಗೆ ಗೊತ್ತಿಲ್ಲ ಬೆಂಗಳೂರಿಂದು ಟ್ರೈನು ಟಿಕೆಟ್ ಬುಕ್ ಮಾಡೋದು ಇಷ್ಟು 15 ದಿನಗಟ್ಟಲೆ ಮುಂಚೆ ಮಾಡ್ಬೇಕಂತ ನಮ್ಗೆ ಅದು ಐಡಿಯಾನೇ ಇಲ್ಲ ಪಾಪ. ನಮಗೆ ಅದು ಹೋಗೋದಂತೇಳಿ ಕನ್ಫರ್ಮ್ ಆಗಿ ಹತ್ತತ್ರ 2 ತಿಂಗ್ಳು ಹಿಂದನ ಆಗೈತಿ. ನಾವು ಐಡಿಯಾ ಇಲ್ಲ ಅಲ್ರಿ, ಐಡಿಯಾ ಇದ್ದಿದ್ರೆ ನಾವು ಮುಂಚಿತ ಮಾಡ್ಕೊಂಡ್ಬಿಡ್ತಿದ್ವಿ. ಏನು ಬಿಡು ಮಾಮೂಲಿ ನಾವು ಹೆಂಗೆ ಈಗ ಬೇರೆ ಡಿಸ್ಟಿಕ್ ವೈಸ್ ಅಡ್ಡಾಡ್ತೀವಲ್ಲ ಟ್ರೈನಿಗೆ, ಹಂಗಾದ್ರೆ ಒಂದು ದಿನ ಹಿಂದಾದರೂ 2 ದಿನ ಹಿಂದಾದರೂ ಬುಕ್ ಮಾಡಿರ್ತೀವಿ. ಒಂದೆರಡು ಸಲ ಅಷ್ಟೇ ಈ ಥರ ನಾವು ಏನು ರಿಸರ್ವೇಷನ್ ಮಾಡ್ಕೊಂಡು ಹೋಗಿದ್ದಂದ್ರೆ. ಅದು ಒಮ್ಮೆ ಯಾದಗಿರಿಗೆ ಹೋಗಿದ್ವು, ಇನ್ನೊಂದು ಸರಿ ಎಲ್ಲೋ ಇದಕ್ಕೆ ತಿರುಪತಿಗೆ ಹೋಗಿದ್ವಲ್ರಿ, ಅಷ್ಟೇ ಗೊತ್ತಿದ್ದಿದ್ದು. ಆದರೆ ಬೆಂಗ್ಳೂರಿಗೆ ಇಷ್ಟು ರಶ್ ಇರುತ್ತಂತ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಈಗ ಅದ್ರ ಬಗ್ಗೆ ಮಾತಾಡಿದ್ರಂತ ಯಜಮಾನ್ರು ಅಲ್ಲೊಬ್ರು ನಮ್ಮ ಬೆಂಗ್ಳೂರಾಗಿರೋ ರೀಸೆಂಟಾಗಿ ಒಂದು ವ್ಲಾಗ್ ಮಾಡಿದ್ದು ನೋಡ್ರಿ ನಾನು, ನಮ್ಮ ಯಜಮಾನ್ರ ಕಡೆದವ್ರು ಒಬ್ರು ಬಂದ್ರು ಹೊಸ ಮನೆ ಅಂತೇಳಿ, ನಮ್ಮ ತಮ್ಮ ಅಂತ ಹೇಳಿದ್ದೆ. ಅವ್ನು ಅಲ್ಲೇ ಬೆಂಗ್ಳೂರಾಗ ಇರೋದ್ರಿಂದ ಅವ್ನು ಫೋನ್ ಹಚ್ಚಿ ಕೇಳಿದ್ರಂತ, ಅವನು ಬೈಯಾಕತ್ತಿದ್ನಂತ. ಅಷ್ಟು ಮುಂಚಿತವಾಗಿ ಗೊತ್ತಿದ್ರು ಯಾಕೆ ಮತ್ತೆ ನೀವು 15 ದಿನಗಟ್ಟಲೆ ಟಿಕೆಟ್ ಬುಕ್ ಮಾಡ್ಕೊಂಡಿಲ್ಲ, ರಿಸರ್ವೇಷನ್ ಮಾಡ್ಕೊಂಡಿಲ್ಲ. ಬೆಂಗಳೂರು ಯಾವ ಸೀಟೂ ಇಲ್ಲ, ಯಾವ ಟ್ರೈನಾಗೂ ಒಂದು ಸೀಟು ಖಾಲಿ ಇಲ್ಲ ಅಂತ ಅಂದ್ರಂತ. ಹಿಂಗೆ ನಂಗೆ ಶಾಕ್ ಆಯ್ತು, ಹಂಗಿರುತ್ತಾ ಬೆಂಗ್ಳೂರಿಗೆ ಹೋಗೋ ಟ್ರೈನ್ ಅಷ್ಟು ರಶ್ ಇರ್ತಾವ ದಿನ ಅಂತೇಳಿ. ವಾರಾನ್ಗಟ್ಲೆ ಮಾಡಿದ್ರು ಸೀಟ್ ಇಲ್ಲ ಅಂತ್ರಿ, ಒಂದು ಟ್ರೈನಾಗ ಒಂದು ಸೀಟ್ ಇಲ್ಲ ಅಂತ. ಅದಕ್ಕೆ ಏನು ಮಾಡೋದು ಅಂತಂದು ಫೋನ್ ಹಚ್ಚಿದ್ರು ಅದನ್ನ ಕೇಳೋಕೆ ಗೊತ್ತಿಲ್ಲ, ಆದ್ರೆ ಕಂಪಲ್ಸರಿ ಹೋಗಲೇಬೇಕು ಅಂತ ಒಂದು ಕೆಲಸ ಐತ್ರಿ. ಏನೇನು ಆಗುತ್ತೋ ನೋಡೋಣ, ಇನ್ನೂ ಟೈಮ್ ಐತಿ, ಇನ್ನೊಂದು ಸ್ವಲ್ಪ ದಿವಸ ಐತಿ ಹೋಗೋದು. ಆದ್ರೆ ಟಿಕೆಟ್ ಅದೇನು ಸೀಟ ಇಲ್ಲ ಅಂದ್ರೆ ಕಷ್ಟ. ನೀವೆಲ್ಲ ನೋಡ್ರಿ, ನನಗಂತೂ ಜರ್ನಿ ಅಂದ್ರೆ ಹೆದ್ರಿಕೆ ಬರಂಗೆ ಆಗ್ಬಿಟ್ಟೈತೆ ಅದು ಆ ಇನ್ಸಿಡೆಂಟ್ ಆದಂಗಿಂದ. ಹಾಗಾಗಿ ರಿಸರ್ವೇಷನ್ ಮಾಡ್ಸ್ಕೊಂಡು ಹೋಗೋದಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ನಮ್ಗೆ ನಿಜ ಗೊತ್ತಿರಲಿಲ್ಲ ರೀ ಹಿಂಗಾಗುತ್ತಾ ಅಂತೇಳಿ. ಯಾಕಂದ್ರೆ ಇನ್ನೂ ಒಂದು ವಾರ ಮುಂಚೆ ಐತಿ, ಆದರೂ ಸೀಟ್ ಇಲ್ಲ ಅಂದ್ರೆ ಎಷ್ಟು ಹೆಂಗೆ ಬೆಂಗ್ಳೂರಿಗೆ ಹೋಗೋದು, ನಿಜ ಏನು ಹೇಳೋಕೆ ಗೊತ್ತಾಗೋಲ್ದು. ಹಂಗೆಲ್ಲ ಇರುತ್ತಾ ಬೆಂಗ್ಳೂರಿಗೆ ಹೋಗೋ ಅಷ್ಟು ರಶ್ ಇರ್ತಾವ ಟ್ರೈನು ಅಂತ ಅನಿಸ್ಬಿಡ್ತು. ಹಂಗೆ ಶಾಕ್ನೂ ಆಯಿತು. ಮುಂದೆ ನೋಡೋಣ ಏನೇನಾಗತ್ತೆ ಮುಂದೆ ಗೊತ್ತಿಲ್ಲ. ಒಟ್ನಲ್ಲಿ ಹೋಗೋದಂತ ಹೋಗ್ತೀವಿ, ಅದು ಯಾವ ಥರ ಹೋಗ್ತೀವಿ ಏನು ಹೋಗ್ತೀವಿ ಅಂತ ಮುಂದೆಲ್ಲ vlogs ಬರುತ್ತಾ ನೋಡಿರಿ. ಏ ಕೂಸೆ, ಹಾಂ ಇವನ ಬಗ್ಗೆ ಹೇಳತ್ತಿದ್ನಲ್ರಿ, ಸರಿ. ಹಂಗಾಗಿ ಭಾಳ ಸುಂದರ ಇರ್ತಾನೆ ರೀ, ಜಾಸ್ತಿ ಆಟ ಆಡೋದಿಲ್ಲ ಭಾಳ. ಹಂಗಂದು ಕಿರಿಕಿರಿನ ಕೊಡಲ್ಲ. ಒಟ್ಟಿನಲ್ಲಿ ದಿನ ಅವ್ರನ್ನ ಹಿಡಿಯೋಕೆ ಸಾಕಾಗುತ್ತೆ, ಹಂಗೆ ಬೈದು ಬೈದು ಇಡ್ತಿರ್ತೀನಿ, ಅಷ್ಟು ಓಡಾಡ್ತಾನೆ ಅದು ಮಾಡ್ತಿರ್ತಾನೆ. ಆದರೆ ಇವತ್ತು ಹಂಗಿಲ್ಲ, ಭಾಳ ಸುಮ್ಮನೆ ಇರಾಕತ್ತಾನ. ಸುಮ್ಮನೆ ಒಂದು ಕಡೆ ಕೂತ್ಕೊಳ್ಳೋದು, ಸ್ವಲ್ಪ ನಾ ಮಾತಾಡ್ಸಿದ್ದು ಮಾತಾಡೋದು, ಇಲ್ಲ ಮಲ್ಕೊಳ್ಳೋದು ಇಷ್ಟ ಮಾಡತ್ತಾನ. ಹಂಗೆ ಸುಮ್ಮನೆ ಯಾಕೆ ಕಿರಿಕಿರಿ, ಮತ್ತು ಊರಿಗೆ ಹೋದಂದೈತಿ, ಬೇಗ ತೋರ್ಸ್ಕೊಂಡು ಆರಾಮ ಮಾಡ್ಕೊಂಬಿಡೋಣ, ಏನಾರು ಯಾಕಿರಲಿ ಅಂತೇಳಿ ಅಂದ್ಕೊಂಡು ಅವ್ರ ಪಪ್ಪ ಕರ್ಕೊಂಡು ಹೋಗ್ತೀನಿ ಅಂತಂದಾರ. ಸ್ನೇಹಿತರೆ, ಈಗ ನೋಡ್ರಿ ಟೈಮು 11:31 ಆಗೈತಿ. ಇವರು ಮಲ್ಕೊಂಡ್ರು, ಮನ್ವಿತನ ಮಲ್ಕೊಂಡ, ತನನ್ ಮಲ್ಕೊಂಡನ್ರಿ. ತನಗೆ ಔಷಧಿ ಎಲ್ಲ ಹಾಕಿ ಮಗ್ಸಿದೆ. ಅವನ್ಗೆ ಬೇವ್ರ ಸಲಾಗಿದ್ದು ಒಂದೆಲ್ಲರಿ ಪೌಡ್ರು ಕೊಟ್ರೆ, ಈ ಥರ ಪೌಡ್ರ್ ಹಚ್ಚಿ ಮಗಸ್ರಿ ಅಂತೇಳಿ, ಬೆಳಿಗ್ಗೆ ಒಂದು ಹೊತ್ತು ರಾತ್ರಿ ಒಂದು ಹೊತ್ತು ಅಂತೇಳಿ. ಹಾಗಾಗಿ ಈಗ ಹಚ್ಚಿದೆ. ಆಗಲೇ ಮಲ್ಕೊಂಡ್ರೆ ಭಾಳ ತಾತ. ನಂದೆಲ್ಲ ಕೆಲಸ ಮುಗ್ಸ್ಕೊಂಬಂದು ಈಗ ಹಚ್ಚಿದೆ ಔಷಧಿ. ಅವ್ರ ಪಪ್ಪ ಆಗಲೇ ಹಾಕಿದ್ರು, ಮಲ್ಕೊಂಬಿಟ್ಟ. ಕುಡ್ದು ಇವತ್ತು ಆಡೇನ್ರಿ ದವಾಖಾನಿಗೆ ಹೋಗಿ ಬರತ್ಲೆ ಆಟ ಆಡ್ದೆ, ಇಷ್ಟೊತ್ತವರೆಗೆ ಆಟ ಆಡ್ದೆ. ಮಧ್ಯಾಹ್ನ ಮಲ್ಕೊಂಡಿಲ್ಲ ಅಂದರೂ ಕೂಡ ಆಟ ಆಡೇ ಮಲ್ಕೊಂಡ್ರೆ ಆರಾಮದಾನ. ಈಗ ಔಷಧಿನ ಹಾಕೀವಿ. ಈ ಪೌಡ್ರು ಕೊಟ್ರಿ, ಅದು ಮನ್ವಿತಿಗೂ ಆಗಿದ್ವಲ್ರಿ, ಕೇಳಿ ಕೇಳಿ ತೊಗೊಂಡೆ, ಅವ್ನಿಗೆ ಹಾಕ್ಬೋದಾ ಅಂತೇಳಿ. ಅವ್ರು ಹಾಂ ಹಾಕ್ರಿ ನಡೆಯುತ್ತೆ ಅಂತ ಹೇಳಿದ್ರು. ಹಂಗಾಗಿ ಮನ್ವಿತಿಗೂ ಇದು ಪೌಡ್ರ್ ಹಾಕೀನಿ. ಕಡಿಮೆ ಆದ್ರೆ ಸಾಕೈತ್ರಿ, ಯಾಕಂದ್ರೆ ಅವು ಅವ್ರದ್ದು ಸ್ಕಿನ್ ಮೊದ್ಲು ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಇರ್ತೈತಿ. ಆ ಥರ ಆಗಿ ಸ್ಕಿನ್ ಮುಟ್ಟಕ್ಕಾಗಲ್ರಿ ಅವ್ರದ್ದು ಮುಖ ಹಣೆ ಎಲ್ಲನೂ ಅಷ್ಟು ಮುದ್ದು ಮುದ್ದಾಗಿದ್ದು ಇದು ಚರ್ಮ ಆ ಪರಿ ಆಗೈತೆ ರೀ, ಬಿರ್ಸು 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 ಆಗ್ಬಿಟ್ಟೈತಿ ಅವು ಬೆವ್ರು ಸಲಾಗಿ. ಅದೆಲ್ಲ ಸರಿ ಹೋದ್ರೆ ಸಾಕು. ಹಾಗಾಗಿ ಇದನ್ನ ತೊಗೊಂಡಿದ್ದು ಇವತ್ತು ನೆನ್ಪು ಮಾಡಿ. ಆ್ಯಕ್ಚುಲಿ ನಾವು ಇದ್ರ ಸಲುವಾಗಿ ಅಂತ ಹೋಗಿದ್ದಲ್ಲ, ಅವ್ನು ನೆಗಡಿ ಮತ್ತು ಇವತ್ತು ಭಾಳ ಸುಸ್ತಿದ್ನಲ್ಲ ಅದಕ್ಕೆ ಹೋದ್ವಿ. ಆಮೇಲೆ ಹಾಗೆ ಇದೊಂದು ನೆನಪಾಯ್ತು, ಹೇಳ್ಬಿಡು ಅದೊಂದು ಪೌಡ್ರು ಇದು ಕೊಡ್ತಾರೆ ತೊಗೊಂಡ್ಬಿಡು ಅಂತಂದು. ಹಾಗಾಗಿ ಇದನ್ನು ಹೇಳ್ಕೊಂಡು ತೊಗೊಂಡು ಬಂದ್ರಿ. ತಂದಿದ್ದು ಚಲೋನ ಆಯಿತು. ಮತ್ತು ಜಾಸ್ತಿ ಆಗಕತ್ತಿದ್ವು ಅವ್ನಿಗೆ, ಇಲ್ಲಿ ಕುತ್ತಿಗೆಗೆಲ್ಲ ಆಗಕತ್ತೀವಿ ರೀ, ಮತ್ತು ಇಲ್ಲಿ ಕೈಗೆ ಆಗಿದ್ವು. ಹಾಗಾಗಿ ಹಿಂಗೆ ತಂದ್ವಿ.
ಈಗ ಸ್ನೇಹಿತರೆ ಎಲ್ಲ ಬಾಂಡೆ ತಿಕ್ಕೋದು ಎಲ್ಲ ಆಯ್ತು ರೀ. ಇದೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಬಂದು ಸ್ವಲ್ಪ ಅವನ ಜೊತೆಗೆ ನಾನು ಸ್ವಲ್ಪ ಆಟ ಆಡಿದೆ. ಖುಷಿ ಆಗ್ತಾರೆ ಮನ್ವಿತ, ನಾವಿಬ್ಬರು ಆಟ ಆಡಿದ್ವಿ ಅವನ ಜೊತೆಗೆ. ಹಂಗಾಗಿ ನಾನು ಸ್ವಲ್ಪ ಆಟ ಆಡಿ ಬಂದು ಇದೆಲ್ಲ ಕ್ಲೀನ್ ಮಾಡಿಕೊಂಡೆ. ಪಲಾವ್ ಜಾಸ್ತಿ ಉಳಿತ್ರಿ, ಯಾಕೆ ಮಧ್ಯಾಹ್ನದ್ದು ವೈಟ್ ರೈಸ್ ಸಾಂಬಾರನೇ ಇತ್ತು, ಯಜಮಾನ್ರು ಅದನ್ನೂ ಉಂಡ್ಬಿಟ್ರೆ ಜಾಸ್ತಿ, ಹಾಗಾಗಿ ಇದು ಉಳೀತು. ಹಾಗಾಗಿ ಇನ್ನೇನು ಬಳಿಚಿ ತಿಕ್ಕಕ್ಕೆ ಹೋಗಲಿಲ್ಲ, ಇರಲಿ ಅಂತ ಸ್ವಲ್ಪ ಇದ್ದಾಗ ಅಷ್ಟೇ ಬಳಿಚಿಡೋದು, ನಾನು ಎತ್ತಿಡೋದಿಲ್ಲ ಅಂದ್ರೆ ಕುಕ್ಕರ್ ಹಂಗೆ ಬಿಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಖಾಲಿ ಮಾಡ್ಕೊಂಡು ತಿಂದಾದಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಇದಾಯಿತು, ಇದಿಷ್ಟೆಲ್ಲ ಕ್ಲೀನ್ ಮಾಡಾಯಿತು. ಈಗ ನಾನು ರಾತ್ರಿ ಏನು ಮಾಡ್ತೀನಿ ರೀ, ಇದೆಲ್ಲ ಒಂದೊಂದು ಸರಿ ಬೆಳಿಗ್ಗೆ ಒರ್ಸೋಣಕ್ಕೆ ನೋಡಿರ್ತೀನಿ. ಆಲ್ಮೋಸ್ಟ್ ಒಂದು 80% ನಾನು ಯಾವಾಗಲೂ ರಾತ್ರಿನೇ ಮಾಡಿ ಮಲ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬೆಳಿಗ್ಗೆ ಒಂದೊಂದು ಸರಿ ಮೂಡ್ ಸರಿ ಇರೋದಿಲ್ಲ ನನಗೆ, ಹಂಗಾಗಿ ನಾನು ನೈಟೇ ಎಲ್ಲ ಆಲ್ಮೋಸ್ಟ್ ಅಂದ್ರೆ ಆಲ್ಮೋಸ್ಟ್ ಎಷ್ಟೇ ಕಷ್ಟ ಆಗೋಲ್ದಕ್ಕೆ ಕ್ಲೀನ್ ಮಾಡೇ ಮಲ್ಕೊಳಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆಲ್ಲ ಭಾಳ ಕಿರಿಕಿರಿ ಅನಿಸ್ಬಿಡ್ತೈತಿ, ಇಲ್ಲ ತನು ಮೂಡ್ ಸರಿ ಇರಲ್ಲ, ಇಲ್ಲ ಅವ ಕಾಡ್ತಿರ್ತಾನೆ ನನಗೇನಾದರೂ. ಹಾಗಾಗಿ ರಾತ್ರಿನೇ ಮಾಡಿಟ್ಕೊಂಡಿರ್ತೀನಿ ರೀ. ಆದರೆ ಇದು ಏನು ಪರ್ಸಿ ವರ್ಷಣದು ಏನು ಮಾಡೀನಿ, ಮೊದಲೆಲ್ಲ ಈಗ ಇಷ್ಟು ನೋಡ್ರಿ ನೀವು ಡೈಲಿ ಒರೆಸ್ತಿದ್ದೆ, ಆದರೆ ಈಗೀಗ ಕಡಿಮೆ ಮಾಡಿ ನಾನು. ಯಾಕಂದ್ರೆ ಒಂದಿನ ಬಿಟ್ಟು ಒಂದಿನ ಒರ್ಸಾಕತ್ತೀನಿ, ಕಡಿಮೆ ಅಂತ ಹಾಗಲ್ಲ, ಒಂದಿನ ಬಿಟ್ಟು ಒಂದಿನ ಒರ್ಸಾಕತ್ತೀನಿ. ಇವತ್ತು ಫ್ರೈಡೇ, ಇವತ್ತು ಒರ್ಸೀನಿ, ನಾಳೆ ಒರ್ಸೋದಿಲ್ಲ ರೀ, ಮತ್ತು ನಾಡ್ದು ಒರೆಸ್ತೀನಿ, ಹಿಂಗೆ ಮಾಡಾಕತ್ತೀನಿ. ಇಲ್ಲಾಂದರೆ ಏನು ಡೈಲಿ ಒರ್ಸೋಕೆ ನಾವು ಹೊರಗಿಂದ ಮಾತ್ರ ದಿನ ಒರೆಸಬೇಕು, ಯಾಕಂದ್ರೆ ಧೂಳು ಭಾಳ ಆಗುತ್ತೆ. ಹಂಗೆ ಏನೋ ಒಂದು ಸ್ವಲ್ಪ ಸ್ವಲ್ಪ ಅಷ್ಟ್ರಾಗ ಅಷ್ಟ್ರಾಗ ಕ್ಲೀನಾಗಿ ಇಟ್ಕೊಂಡಿರ್ತೀನಿ ರೀ. ಮತ್ತು ಬೇರೆ ಒಂದೊಂದು ದಿವಸ ಕ್ಲೀನಿಂಗ್ ಇಟ್ಕೊಳ್ದೇ ಇರೋ ದಿವಸ ಬೇರೆ ಏನಾದರೂ ಕೆಲಸ ಮಾಡ್ಕೋತೀನಿ. ಹಾಗಾಗಿ ಮತ್ತು ಎರಡು ಚಾನಲ್ ಮಾಡಕತ್ತಾಗಿಂದ ಏನಾಗ್ಬಿಟ್ಟೈತಿ, ನಂಗೆ ಅಷ್ಟು ಟೈಮ್ ಸಿಗೋದೇ ಇಲ್ಲ, ಶೂಟ್ ಮಾಡಬೇಕು, ಅದನ್ನ ಎಡಿಟ್ ಮಾಡಬೇಕು, ಹಾಕಬೇಕು. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಕ್ಲೀನ್ ಮಾಡ್ತೀನಿ ರೀ ಪರ್ಸಿ ಒರ್ಸೋದು ಮಾತ್ರ. ಓಕೆ, ಇದಾಗಿತ್ತು ನನ್ನ ಇವತ್ತಿನ ಈ ಲಾಗ್ ಸ್ನೇಹಿತರೆ. ಇವತ್ತಿನ ದಿನದ್ದು ಇಷ್ಟೆಲ್ಲ ಆಯಿತು ಸ್ನೇಹಿತರೆ. ಇಷ್ಟೆಲ್ಲ ಆಯ್ತು ನೋಡಿರಿ. ಶಾಪಿಂಗ್ ಅಂದ್ಕೊಂಡಿದ್ದಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಶಾಪಿಂಗ್ ಅದು. ನಾವು ಹೋಗಿದ್ದೆ ಇದಕ್ಕೆ, ನಾವು ಮಾಡ್ಕೊಂಬಂದಿದ್ದೇನು ಶಾಪಿಂಗ್ ಅನ್ನೋಕೆ ಅಷ್ಟು ಜಾಸ್ತಿ ಏನು ಬಟ್ಟೆ ಏನು ತೊಗೊಂಡಿಲ್ಲ, ನನಗಷ್ಟು ತೊಗೊಂಡೆ. ಆದ್ರೆ ಅದು ಕೂಡ ಹೇಳಿದ್ನಲ್ಲ, ನಾನು ಕನ್ಸು ಮನ್ಸ್ನಾಗ ಅಂದ್ಕೊಂಡಿದ್ದೆಲ್ಲ ಇವತ್ತು ಡ್ರೆಸ್ ತೊಗೋತೀನಿ ನಾನು ಅನ್ನೋದನ್ನ. ನೆಕ್ಸ್ಟ್ ಬರೋ ದಿನ ಬರೋ ವ್ಲಾಗ್ಗಳಲ್ಲಿ ತೋರಿಸ್ತೀನಿ ಡ್ರೆಸ್ನ ಯಾವ್ದು ತೊಗೊಂಡೆ ಅಂತೇಳಿ. ನೀವು ಕಮೆಂಟ್ ಹಾಕ್ರಿ ಯಾವ ಡ್ರೆಸ್ ತೊಗೊಂಡೆ ನಾನು ಅನ್ನೋದು. ಅಷ್ಟು ಡ್ರೆಸ್ ನೋಡಿನಲ್ಲ, ಅದರಲ್ಲೇ ಒಂದೊಂದು ತೊಗೊಂಡಿನಿ, ಅದು ಯಾವ್ದು ಇರ್ಬೋದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ತೋರ್ಸಿನ ಕೂಡ ನಾ ವಿಡಿಯೋದಾಗ ನಾ ತೊಗೊಂಡು ಡ್ರೆಸ್ ಕೂಡ ಐತೆ ಅದ್ರೊಳಗೆ, ಅದ್ರಾಗ ಯಾವ್ದು ಅಂತೇಳಿ ನೀವು ಗೆಸ್ ಮಾಡಿರಿ ಅಷ್ಟೇ. ಒಂದು ಮತ್ತು ಒಂದು ದಿವಸ ಬರೋ ಒಂದು ಸ್ಪೆಷಲ್ ಡೇಗೋಸ್ಕರ ಅವತ್ತಿನ ದಿನ ಹಾಕೋತೀನಿ, ನಿಮ್ಗೆ ಗೊತ್ತಾಗತ್ತೆ ಅವಾಗ ಯಾವ್ದು ಅಂತೇಳಿ. ಆಮೇಲೆ ಏನದು ಹೇಳಿದ್ನಲ್ಲ, ಬೆಂಗ್ಳೂರಿಗೆ ಹೋಗೋದು ಅದೊಂದು ಇದೈತಿ ಅಂತೇಳಿ, ಅಲ್ಲೊಂದು ಕೆಲಸ ಐತಿ, ಅದ್ರ ಸಲುವಾಗಿ ಹೊಂಟೀವಿ. ಅದೊಂದು ಖುಷಿ ಐತಿ. ಯಾಕಂದ್ರೆ ಲಾಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋದಾಗ ನಮ್ಗೆ ಟೈಮ್ ಇರಲಿಲ್ಲ, ಫ್ರೀ ಇರಲಿಲ್ಲ. ಅದು ಶೋ ಮುಗ್ಸ್ಕೊಂಡ್ಗುಟ್ಲೆ ಬಂದ್ಬಿಟ್ಟು ವಾಪಸ್ಸು. ನಿಮಗೆಲ್ಲ ಗೊತ್ತೈತಿ, vlogs ಎಲ್ಲ ನೋಡಿರಿ, vlogs ಎಲ್ಲ ನೋಡ್ರಿ, ಎಲ್ಲ ಗೊತ್ತೈತಿ ನಿಮ್ಗೆ. ಅವತ್ತು ನಮ್ಮ ಮನೆ ದಿವಸ ಬಂದ್ಬಿಟ್ವಿ. ಆದರೆ ಈ ಸರಿ ಹೇಗೋ ಮನ್ವಿತ್ ಅಂತ ಹಾಲಿಡೇ ಐತಲ್ರಿ, ಏನಾದರೂ ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಮಾಡ್ಕೊಂಡೀವಿ. ನೋಡೋಣ ಏನೇನಾಗುತ್ತೆ. ನಾವು ಅಂದ್ಕೊಂಡಂಗೆ ಏನು ಆಗಲ್ಲ, ನಾವಂತ ಅಲ್ಲ, ಎಲ್ಲರೂ ಮನುಷ್ಯರ ಜೀವನ ಹಾಗೆ. ನಾವು ಅಂದ್ಕೊಂಡಂಗೆ ಏನಾಗಿರಲ್ಲ, ಅಲ್ಲಿ ಏನೇನಾರು ಆಗಿರ್ತವೆ. ನೋಡೋಣ, ನಮ್ಮ ಪ್ಲ್ಯಾನ್ ಪ್ರಕಾರ ಎಲ್ಲ ಆದ್ರೆ ಚಲೋ ಇರುತ್ತೆ. ಇನ್ನು ಮುಂದಿನ vlogs ಎಲ್ಲ ಸ್ಪೆಷಲ್ ಇರ್ತಾವೆ, ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡ್ರಿ. ಓಕೆ, ಈಗ ಟೈಮ್ ಆಗೈತೆ ರೀ. ಎಷ್ಟು ಟೈಮ್ ಆಯ್ತು ಈಗ? 11:45 ಆಯ್ತು ನೋಡ್ರಿ ಟೈಮ್ 12 ಆಯಿತು. ನಾ ಈಗ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಮಲ್ಕೊಳ್ಳೋತ್ಲಿಗೆ 12 ಮೇಲೆ ಆಗುತ್ತಾ. ಮತ್ತು ಬೆಳಿಗ್ಗೆ 6:30 ಹಿಂಗದ ಎದ್ದೇಳ್ಬೇಕು ರೀ. ಓಕೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.